ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಜಂಬೂ ಸವಾರಿಯಲ್ಲಿ ಭಾಗಿಯಾಗಲಿಕ್ಕೆ ಆಗಮಿಸಿರುವ ಎರಡನೇ ಹಂತದ ಗಜಪಡೆಗೆ ಇಂದು ತೂಕ ಪರೀಕ್ಷೆಯನ್ನು ಸಹ ಮಾಡಿಸಲಾಗಿರುವಂತದ್ದು. ಏನು ಮೈಸೂರಿನ ಧನ್ವಂತರಿ ರಸ್ತೆಯಲ್ಲಿರುವಂತಹ ಸಾಯಿರಾಮ್ ತೂಕ ಮಾಪನ ಕೇಂದ್ರದಲ್ಲಿ ಎರಡನೇ ಹಂತದಲ್ಲಿ ಆಗಮಿಸಿದಂತ ಐದು ಆನೆಗಳಿಗೆ ತೂಕ ಪರೀಕ್ಷೆಯನ್ನು ಸಹ ಮಾಡಿಸಲಾಗಿರುವಂತದ್ದು. ಅಂದ್ರೆ ಎರಡನೇ ಹಂತದಲ್ಲಿ ಆಗಮಿಸಿದಂತ ಹೇಮಾವತಿ, ಶ್ರೀಕಂಠ, ಸುಗ್ರೀವ, ರೂಪ, ಗೋಪಿ ಆನೆಗಳಿಗೆ ತೂಕ ಪರೀಕ್ಷೆಯನ್ನ ಮಾಡಲಾಗಿರುವಂತದ್ದು. ಆ ಯ- ದಸರಾ ಮಹೋತ್ಸವದ ಜಂಬೂ ಸವಾರಿಗೆ ಭಾಗಿಯಾಗ್ಲಿಕ್ಕೆ ಆಗಮಿಸಿರುವಂತ ಹದಿನಾಲ್ಕು ಆನೆಗಳ ಪೈಕಿ ಸುಗ್ರೀವ ನ- ತೂಕದಲ್ಲಿ ನಂಬರ್ ಒನ್ ಸ್ಥಾನವನ್ನು ಸಹ ಪಡೆದುಕೊಂಡಿರುವಂತದ್ದು. ಸುಗ್ರೀವ ಆನೆ ಐದು ಸಾವಿರದ ಐನೂರ ನಲವತ್ತೈದು ಕೆಜಿ ತೂಕವನ್ನ ಹೊಂದಿದ್ರೆ, ಎರಡನೇ ಸ್ಥಾನದಲ್ಲಿ ಆ ಮೊದಲ ಬಾರಿಗೆ ದಸರಾ ಜಂಬೂ ಸವಾರಿಯಲ್ಲಿ ಭಾಗಿಯಾಗ್ಲಿಕ್ಕೆ ಆಗಮಿಸಿರುವಂತ ಶ್ರೀಕಂಠ ಆನೆ ಐದು ಸಾವಿರದ ಐನೂರ ನಲವತ್ತು ಕೆಜಿ ತೂಕವನ್ನ ಹೊಂದಿರುವಂತದ್ದು. ಇನ್ನು ಹೇಮಾವತಿ ಆನೆ ಎರಡು ಸಾವಿರದ ನಾನೂರ ನಲವತ್ತು ಕೆಜಿ ತೂಕವನ್ನ ಹೊಂದಿದ್ದು, ರೂಪ ಆನೆ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತು ಕೆಜಿ ತೂಕವನ್ನ ಹೊಂದಿರುವಂತದ್ದು. ಇದರ ಜೊತೆಗೆ ಗೋಪಿ ಆನೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ಕೆಜಿ ತೂಕವನ್ನ ಹೊಂದಿದ್ದು, ದಸರಾ ಮಹೋತ್ಸವದ ಜಂಬೂ ಸವಾರಿಗೆ ಆಗಮಿಸಿರುವಂತಹ ಹದಿನಾಲ್ಕು ಆನೆಗಳ ಪೈಕಿ ತೂಕದಲ್ಲಿ ನಂಬರ್ ಒನ್ ಸ್ಥಾನವನ್ನ ಸುಗ್ರೀವ ಪಡೆದುಕೊಂಡಿರುವಂತದ್ದು. ಎರಡನೇ ಸ್ಥಾನವನ್ನ ಶ್ರೀಕಂಠ ಪಡೆದುಕೊಂಡಿದ್ರೆ, ಅಭಿಮನ್ಯು ಐದ್ ಸಾವಿರದ ಮುನ್ನೂರ ಅರವತ್ತು ಕೆಜಿ ತೂಕವನ್ನ ಹೊಂದಿದ್ದು, ಇನ್ನು ಆ ಭೀಮಾ ಆ ಐದ್ ಸಾವಿರದ ನಾನೂರ ಅರವತ್ತೈದು ಕೆಜಿ ತೂಕವನ್ನು ಸಹ ಹೊಂದಿರುವಂತದ್ದು. ಎರಡನೇ ಹಂತದಲ್ಲಿ ಆಗಮಿಸಿರುವಂತಹ ಐದು ಆನೆಗಳಿಗೆ ತೂಕದ ಆ ಪರೀಕ್ಷೆಯ ಬಳಿಕ ಈಗಾಗಲೇ ಮೈಸೂರಿನ ಆಯುರ್ವೇದಿಕ್ ವೃತ್ತದವರೆಗೆ ಹದಿನಾಲ್ಕು ಆನೆಗಳು ಇಂದಿನ ತಾಲೀಮಿನಲ್ಲಿ ಸಹ ಭಾಗಿಯಾಗಿರುವಂತದ್ದು. ಈ ಹದಿನಾಲ್ಕು ಆನೆಗಳ ನೇತೃತ್ವವನ್ನ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳು ಇಂದಿನ ತಾಲೀಮಿನಲ್ಲಿ ಸಹ ಭಾಗಿಯಾಗಿರುವಂತದ್ದು. ಕ್ಯಾಪ್ಟನ್ ಅಭಿಮನ್ಯುವಿನ ಹಿಂದೆ ಈಗಾಗಲೇ ತಾಲೀಮನ್ನ ಮುಗಿಸಿಕೊಂಡು ಅರಮನೆಯತ್ತ ಹದಿನಾಲ್ಕು ಆನೆಗಳು ಸಹ ಆ, ತೆರಳುತ್ತಾ ಇರುವಂತದ್ದು. ಆ ಅಭಿಮನ್ಯುವಿನ ಹಿಂದೆ ಸಾಲಾಗಿ ಎಲ್ಲ ಆನೆಗಳು ತೆರಳುವಂತ ಕೆಲಸಕ್ಕೆ ಮುಂದಾಗ್ತಿರುವಂತದ್ದು. ಅಂದ್ರೆ ಬೆಳಿಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲೂ ಸಹ ದಸರಾ ಮಹೋತ್ಸವದ ಜಂಬೂ ಸವಾರಿಯಲ್ಲಿ ಭಾಗಿಯಾಗ್ಲಿಕ್ಕೆ ಆಗಮಿಸಿರುವಂತ ಆನೆಗಳಿಗೆ ಈ ರೀತಿಯಾಗಿ ತಾಲೀಮನ್ನ ಸಹ ನಡೆಸಲಾಗುವಂತದ್ದು. ಅಂದ್ರೆ ರಾಜಪಥದ ಬೀದಿಗಳಲ್ಲಿ ದಸರಾ ಜಂಬೂ ಸವಾರಿಯ ದಿನ ಕೋಟ್ಯಾಂತರ ಜನರು ಜಂಬೂ ಸವಾರಿಯ ವೀಕ್ಷಣೆಗೆ ಆಗಮಿಸಿರ್ತಾರೆ. ಆ ಸಂದರ್ಭದಲ್ಲಿ ಸದ್ದು ಗದ್ದಲಗಳಿಗೆ ಆನೆಗಳು ವಿಚಲಿತರಾಗಬಾರದು ಅನ್ನುವಂತ ಕಾರಣಕ್ಕಾಗಿ ಈ ರೀತಿ ಬೆಳಿಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲೂ ತಾಲೀಮನ್ನ ಸಹ ನಡೆಸಲಾಗುವಂತದ್ದು. ಜೊತೆಗೆ ವಾಹನಗಳ ಕಿರಿಕಿರಿ, ಅಂದ್ರೆ ಕಾಡಿನಿಂದ ನಾಡಿಗೆ ಆಗಮಿಸಿದಂತ ಸಂದರ್ಭದಲ್ಲಿ ಆನೆಗಳು ನಗರ ಪ್ರದೇಶದ ವಾತಾವರಣಕ್ಕೆ ಹೊಂದ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ರೀತಿಯಾಗಿ ಆ ಒಂದು ತಾಲೀಮನ್ನು ಸಹ ನಡೆಸಲಾಗುವಂತದ್ದು. ಸದ್ಯಕ್ಕೆ ಎರಡನೇ ಹಂತದಲ್ಲಿ ಆಗಮಿಸಿರುವಂತ ಆ ಐದು ಆನೆಗಳ ತೂಕ ಪರೀಕ್ಷೆಯ ಬಳಿಕ ಇದೀಗ ತಾಲೀಮಲ್ಲೂ ಸಹ ಭಾಗಿಯಾಗಿರುವಂತದ್ದು. ಈ ಪೈಕಿ ಎರಡನೇ ಹಂತದಲ್ಲಿ ಆಗಮಿಸಿರುವಂತ ಸುಗ್ರೀವ ಆನೆ ತೂಕದಲ್ಲಿ ನಂಬರ್ ಒನ್ ಸ್ಥಾನವನ್ನ ಪಡೆದುಕೊಂಡಿರುವಂತ. ಕ್ಯಾಮರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.